A one TV news ವೀಕ್ಷಕರಿಗೆ ಸ್ವಾಗತ. ಅಪ್ರಾಪ್ತರಿಗೆ ವಾಹನ ನೀಡಿದರೆ ಇಪ್ಪತ್ತೈದು ಸಾವಿರ ದಂಡ ಹಾಕ್ತೀವಿ, ಎಸ್ಪಿ ಅವರಿಂದ ಖಡಕ್ ವಾರ್ನಿಂಗ್. ಸಂಚಾರಿ ನಿಯಮಗಳನ್ನ ಗಾಳಿಗೆ ತೂರಿ ವಾಹನ ಚಾಲನೆ ಮಾಡುವ ಅಪ್ರಾಪ್ತರ ಪೋಷಕರನ್ನ ಕರೆಸಿ ಸಂಚಾರಿ ನಿಯಮ ಉಲ್ಲಂಘಿಸಿದರೆ ಕಠಿಣ ಕ್ರಮಗಳ ಜರುಗಿಸುವುದಾಗಿ ಎಸ್ಪಿ ಕುಶಾಲ್ ಚೌಕ್ಸೆ ಎಚ್ಚರಿಕೆ ನೀಡಿದರು. ಇಂದು ಚಿಂತಾಮಣಿ ನಗರ ಭಾಗದಲ್ಲಿ ಅಪ್ರಾಪ್ತರು ಓಡಿಸುತ್ತಿದ್ದ ದ್ವಿಚಕ್ರ ವಾಹನಗಳನ್ನು ಹಿಡಿದು ಚಿಂತಾಮಣಿ ನಗರ ಠಾಣಾ ಪೊಲೀಸರು ದಂಡ ವಿಧಿಸಿ ಅವರ ಪೋಷಕರಿಗೆ ಕಾನೂನಿನ ಅರಿವು ಮೂಡಿಸಲಾಯಿತು. ಈ ವೇಳೆ ಎಸ್ಪಿ ಕುಶಾಲ್ ಚೌಕ್ಸೆ ಅವರು ಮಾತನಾಡಿ, ಹೆಲ್ಮೆಟ್ ಧರಿಸಲು ಉದಾಸೀನತೆ ತೋರುವ ಜೊತೆಗೆ ಸಂಚಾರಿ ನಿಯಮ ಉಲ್ಲಂಘಿಸಿರುವುದು ಸರಿಯಲ್ಲ. ವಾಹನ ಸಂಚಾರ ನಿಯಮ ಎಲ್ಲೆಡೆ ಅನ್ವಯವಾಗುತ್ತದೆ. ವಾಹನ ಸವಾರರು ತಪ್ಪದೇ ಪಾಲಿಸಬೇಕೆಂದು ಸೂಚಿಸಿದರು. ಅಪ್ರಾಪ್ತ ವಯಸ್ಸಿನ ವಾಹನ ಚಾಲಕರ ನಿಯಂತ್ರಣ ಕುರಿತು ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸುತ್ತಿದ್ದು, ಇಲ್ಲಿಯವರೆಗೆ ಚಿಕ್ಕಬಳ್ಳಾಪುರದಲ್ಲಿ ನಲವತ್ತು ಹಾಗೂ ಬಾಗೇಪಲ್ಲಿಯಲ್ಲಿ ಇಪ್ಪತ್ತೆರಡು ವಾಹನಗಳು ವಶಕ್ಕೆ ತೆಗೆದಿದ್ದು, ಅವರ ಪೋಷಕರನ್ನ ಕರೆಸಿ ಕಾನೂನಿನ ಅರಿವು ಮೂಡಿಸಲಾಗಿದೆ. ಅಪ್ರಾಪ್ತರಿಗೆ ಯಾವುದೇ ಕಾರಣಕ್ಕೂ ವಾಹನ ನೀಡಬಾರದು. ಇದು ಮುಂದುವರೆದರೆ ಕ್ರಮ ಕೈಗೊಳ್ಳಲಾಗುವುದು. ಸಂಚಾರಿ ನಿಯಮ ಪಾಲಿಸದೆ ವಾಹನ ಚಲಾಯಿಸುವವರ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ additional S P Jagannath Rai, D Y S P Muralidhar, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಸೇರಿದಂತೆ ಮತ್ತಿತರರು ಇದ್ದರು.
ಸಮಸ್ಯೆ ಏನಿದೆಯಾ, ನಾವು ನೋಡ್ತಾ ಇದೀವಿ ಪ್ರತಿದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ಮತ್ತೆ ಮಕ್ಕಳುದು ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ, ಡೆತ್ ಆಗ್ತಾ ಇದೆ. ಲಾಸ್ಟ್ ಆರು ತಿಂಗಳು ಹಿಂದೆ Chikkaballapur rural limits Isha foundation ಹೋಗುವಾಗ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಮೂರು ಜನ ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಸೆವೆಂಟೀನ್ ಏಯ್ಟೀನ್ ಏಜ್ ಅವ್ರದ್ದು ಮೂರು ಜನ. ಅದು ಟ್ರಿಪಲ್ ರೈಡಿಂಗ್ ಮಾಡ್ತಾರೆ. ಫಸ್ಟ್ ಹೆಲ್ಮೆಟ್ ಹಾಕಲ್ಲ, ಲೈಸೆನ್ಸ್ ಇಲ್ಲ, ಮೂರು ಜನ ಹೋಗ್ತಾ ಇದ್ದಾರೆ ರಾತ್ರಿ ಟೈಮ್ಗೆ. ಒಂದು ಟ್ರ್ಯಾಕ್ಟರ್ ಜೊತೆಗೆ ಆಕ್ಸಿಡೆಂಟ್ ಆಯಿತು, ಮೂರು ಜನದು ಸ್ಪಾಟಲ್ಲಿ ಡೆತ್ ಆಯಿತು. ತಂದೆ ತಾಯಿ ಕೂಡ ಅರ್ಥ ಆಗಬೇಕು, ನಿಮ್ಮ ಮಕ್ಕಳದ್ದು ಭವಿಷ್ಯ ನಿಮ್ಮ ಕೈಯಲ್ಲಿ ಇದೆ. ನೀವು ಅವರಿಗೆ ಈ ಏಜಲ್ಲಿ ಸರಿಯಾಗಿ ಥರ ನೋಡಲ್ಲ, ಅವರಿಗೆ ಸ್ಟಾಪ್ ಮಾಡಲ್ಲ, ನಿಮ್ಮ ಕೈಯಿಂದ ಹೊರಗಡೆ ಹೋಗ್ತಾರೆ, ಆಮೇಲೆ ಅವ್ರು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಈ ಏಜಲ್ಲಿ ಜಾಸ್ತಿ ಕಂಟ್ರೋಲ್ ಮಾಡೋಕ್ಕೆ ಅವಶ್ಯಕತೆ ಇದೆ ಅವರೆಲ್ಲರಿಗೆ, ಇಲ್ವಾ? ಸೊ ಈಗ ಈ ವೆಹಿಕಲ್ಸ್ ಹೆಂಗೆ ಡ್ರೈವ್ ಮಾಡ್ತಾ ಇದ್ದಾರೆ ಅದು ಯಾವುದು ಕಾರಣಕ್ಕೆ ಅಲೌಡ್ ಮಾಡಲ್ಲ ನಾವು. ಮತ್ತೆ ಈ ವೆಹಿಕಲ್ಸ್ ಮೇಲೆ ನಾವು ಫೈನ್ ಕೂಡ ಹಾಕ್ತೀವಿ. ನೀವು ಕೂಡ ಅರ್ಥ ಆಗಬೇಕು, ಹೆಲ್ಮೆಟ್ದು ಎಷ್ಟು ಫೈನ್ ಇದೆ? ಐನೂರು ರೂಪಾಯಿ ಫೈನ್ ಇದೆ ಹೆಲ್ಮೆಟ್ದು ಅಷ್ಟೇ. ಬಟ್ ನೀವು ಅಂಡರ್ ಏಜ್ ಡ್ರೈವಿಂಗ್ ಮಾಡ್ತಾರ, ಮೈನರ್ ಆಗಿ ಡ್ರೈವಿಂಗ್ ಮಾಡ್ತಾರ, ಹದಿನೆಂಟಿಂದ ಏಜ್ ಕಮ್ಮಿ ಇದೆ ಡ್ರೈವಿಂಗ್ ಮಾಡ್ತಾರ, ಇಪ್ಪತ್ತೈದು ಸಾವಿರ ಫೈನ್ ಇದೆ. ಹಾ,
ಗೊತ್ತಿದ್ಯಾ?
ಅರ್ಥ ಆಗ್ತಾ ಇದೆ ಇಲ್ಲ?
ಪೇರೆಂಟ್ಸ್ ಪೇರೆಂಟ್ಸ್ಗೆ ಗೊತ್ತಿದ್ಯಾ?
ಇನ್ನೊಂದ್ಸಲ ಗಟ್ಟಿಯಾಗಿ ಹೇಳಿ.
ತೊಂದರೆ ಆಗ್ತದೆ, ಟ್ರಾಫಿಕ್ ಫೈ ಟ್ರಾಫಿಕ್ ಜಾಸ್ತಿ ಖರಾಬ್ ಆಗ್ತದೆ, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ಈ ಥರ ಮಾಡೋಕ್ಕೆ ನಾವು ಯಾರಿಗೆ ಬಿಡಲ್ಲ. ಆ, ಮತ್ತೆ ನಿಮಗೆ ಈಗ ನಾವು ಸರಿಯಾಗಿ ಥರ ತಿಳಿಸ್ತಾ ಇದ್ದೀವಿ, ಅರ್ಥ ಆಗಲ್ಲ ತೋ ಏನು ಸೀಸ್ ಮಾಡಿದ್ದೀವಿ. ಬಾಗೇಪಲ್ಲಿಯಲ್ಲಿ ನಲ್ವತ್ತು ವೆಹಿಕಲ್ ಮಾಡಿದ್ದೀವಿ. ಈ ನಲ್ವತ್ತು ವೆಹಿಕಲ್ ಹಿಂದೆ ಮೂರು ಕೇಸಸ್ ಆಲ್ರೆಡಿ ಆಗಿದೆ ಮಕ್ಕಳ ಮೇಲೆ, ಮಕ್ಕಳದ್ದು ತಂದೆ ತಾಯಿ ಮೇಲೆ. ಅರ್ಥ ಆಗಬೇಕು, ಯಾರು ನಮಗೆ ಈ ಥರ ಸಿಗ್ತಾರ, ಗಾಡಿ ಓಡಾಡ್ ಓಡಾಡ್ತಾ ಇದ್ದಾರ ರೋಡಲ್ಲಿ, ಯಾರು ಈ ಥರ ಮತ್ತೆ ಸಿಗ್ತಾರ, ಆ, ಬ- ನಾವು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಡೈರೆಕ್ಟ್ ತ್ರೀ ಇಯರ್ಸ್ದು ಪನಿಷ್ಮೆಂಟ್ ಇದೆ. ಅರ್ಥ ಆಗಬೇಕು, ಸೀರಿಯಸ್ ಆಗಿ ತಗೋಬೇಕು ಅದನ್ನು.
ನಿಮಗೆ ಕಾನೂನಿನ ಅರಿವು ಕಮ್ಮಿ ಇದೆ. ಈಗ ನೀವು ಕೂಡ ಏನಾಗಿದ್ದೀರಿ, ಓ ಇಲ್ಲ ನನ್ನ ಮಗನಿಗೆ ಗಾಡಿ ಓಡಿಸೋಕ್ ಬರ್ತದೆ, ಗಾಡಿ ಓಡಿಸ್ಲಿ. ಗಾಡಿ ಓಡಿಸ್ಬೇಕು ಅಂದ್ರೆ ಅದಕ್ಕೊಂದು ಕಾನೂನಿದೆ. ಹದಿನೆಂಟು ವರ್ಷ ಗೇರ್ನ ಗಾಡಿ ಓಡಿಸ್ಬೇಕು ಅಂದ್ರೆ ಹದಿನೆಂಟು ವರ್ಷ ತುಂಬಿರಬೇಕು. ಹದಿನೆಂಟು ವರ್ಷ ತುಂಬಿದ ಮಕ್ಕಳಿಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ. ಡ್ರೈವಿಂಗ್ ಲೈಸೆನ್ಸ್ ತಗೋಬೇಕು. ನೀವು ಏನಾಗತ್ತೆ, ನನಗೆ ಗಾಡಿ ಓಡ್ಸಕ್ ಬರ್ತದೆ, ನಾನು ಗಾಡಿ ಓಡಿಸ್ತೀನಿ, ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ತಂದೆ ತಾಯಿ ನೀವು ತಿಳ್ಕೋಬೇಕು. ಯಾಕೆ ನಾವು ನಿಮಗೆ ಅನ್ಸ್ಬೋದು, ಏನಪ್ಪ ಪೊಲೀಸ್ನವರು ಭಾರಿ ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಪೊಲೀಸ್ನವರು ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ಇದು ತೊಂದರೆ ಕೊಡುವಂಥದ್ದಲ್ಲ, ನಿಮಗೆ ಅವೇರ್ನೆಸ್ ಇರಬೇಕು, ನಿಮಗೆ ಜ್ಞಾನ ಇರಬೇಕು, ತಂದೆ ತಾಯಿಗೆ ಅದರ ಜ್ಞಾನ ಇರಬೇಕು, ಕಾನೂನಿನ ಜ್ಞಾನ ಇರಬೇಕು. ನಾವು ಮಕ್ಕಳಿಗೆ ಗಾಡಿಯನ್ನ ಕೊಡಬಾರ್ದು. ಅವ್ರು ಏನ್ ಮಾಡ್ತಾರೆ, ನಿಮಗೆ ಗೊತ್ತಿಲ್ಲದಂಗೆನೆ ಕೀ ತಗೊಂಡು ಗಾಡಿ ಓಡಿಸ್ಕೊಂಡು ಹೋಗ್ತಾರೆ. ಇದು ಎಲ್ಲ ಮನೆಗಳಲ್ಲಿ ನಡೆಯುವಂಥದ್ದು. ಬಟ್ ತಂದೆ ತಾಯಿಗಳು ಅದ್ರ ಬಗ್ಗೆ ಸ್ಟ್ರಿಕ್ಟ್ ಆಗಿ ಮಕ್ಕಳಿಗೆ ಹೇಳಬೇಕು, ಹದಿನೆಂಟು ವರ್ಷದ ಒಳಗಡೆ ಇದ್ರೆ ಗಾಡಿ ಓಡಿಸ್ಬೇಡ, ಕೇಸ್ ಹಾಕ್ತಾರೆ.
ಸ್ಪೆಷಲ್ ಡ್ರೈವ್ ಲೈಸೆನ್ಸ್ ಬಗ್ಗೆ ಸ್ಪೆಷಲ್ ಡ್ರೈವ್
ನೆಕ್ಸ್ಟ್, ಈಗ ಚಿಂತಾಮಣಿಯಲ್ಲೇ ಆರ್ ಟಿ ಆಫೀಸ್ ಇದೆ, ನಿಮಗೆ ಇಲ್ಲಿ ಡಿ ಎಲ್ ತಗೋಬಹುದು. ನಾವು ಕೂಡ ಆರ್ ಟಿ ಒ ಅವರಿಗೆ ರಿಕ್ವೆಸ್ಟ್ ಮಾಡ್ತೀವಿ, ಒಂದು ಸ್ಪೆಷಲ್ ಡ್ರೈವ್ ಮಾಡಿ ಯಾರ್ಯಾರು ಹದಿನೆಂಟು ವರ್ಷ ಆಗಿದೆ ಅಂತ ಮಕ್ಕಳಿಗೆ ಯಾರಿಗೆ ಗಾಡಿ ಓಡಿಸೋಕ್ ಬರುತ್ತೆ ಡ್ರೈವಿಂಗ್ ಲೈಸೆನ್ಸ್ ಕೊಡಿಸಿ ಅಂತೇಳಿ ಒಂದು ಕ್ಯಾಂಪೇನ್ ಮಾಡ್ತೀವಿ ನಾವು ಕೂಡ. ಆದಷ್ಟು ನೀವು ಲೈಸೆನ್ಸ್ ತಗೊಳ್ಳಿ ಒಂದು. ಎರಡನೇದು, ಬಹಳಷ್ಟು ವೆಹಿಕಲ್ ಈಗ ಇದರಲ್ಲಿ ನೋಡಿದ್ರೆ ನೈಂಟಿ ಪರ್ಸೆಂಟ್ ಟೂ ವೀಲರ್ಗೆ ಇನ್ಶೂರೆನ್ಸ್ ಇರಲ್ಲ. ಯಾಕಂದ್ರೆ
ಸುಮಾರು ವೈಲೇಷನ್ಸ್ ಇದೆ, ನಂಬರ್ ಪ್ಲೇಟ್ ಸರಿ ಇಲ್ಲ, ಮೇಂಟೆನೆನ್ಸ್ ಸರಿ ಇಲ್ಲ, ಇನ್ಶೂರೆನ್ಸ್ ಇರಲ್ಲ.
ಪ್ರತಿ ವರ್ಷ ಇನ್ಶೂರೆನ್ಸ್ ಕಟ್ಟಬೇಕು, ಪ್ರತಿ ವರ್ಷ ಇನ್ಶೂರೆನ್ಸ್ ಕಟ್ಟಬೇಕು. ನಿಮಗೆ ಇದರ ಕಷ್ಟ ಯಾವಾಗ ಗೊತ್ತಾಗ್ತದೆ ಅಂದ್ರೆ, ಏನಾದ್ರೂ ಆಕಸ್ಮಿಕವಾಗಿ ಆದಾಗ ಮಾತ್ರ ನಿಮಗೆ ಅದರ ನೋವು ಗೊತ್ತಾಗತ್ತೆ. ಆಗಬೇಕು ಅಂತ ನಾವು ಹೇಳ್ತಾ ಇಲ್ಲ, ಆಗಬಾರ್ದು, ಯಾರಿಗೂ ಆಕ್ಸಿಡೆಂಟ್ ಆಗಬಾರ್ದು, ಎಲ್ಲೂ ಆಕ್ಸಿಡೆಂಟ್ ಆಗಬಾರ್ದು. ಬಟ್ ಆದಾಗ, ಯಾಕಂದ್ರೆ ರೋಡ್ನಲ್ಲಿ ನಾವು ಹೋಗ್ತಾ ಇರ್ತೀವಿ, ನಮ್ಗೇನ್ ಗೊತ್ತಾಗಲ್ಲ. ನೀವು ಕರೆಕ್ಟಾಗಿ ಓಡಿಸ್ತಾ ಇದ್ರು ಹಿಂದ್ಗಡೆಯಿಂದ ಇನ್ಯಾರೋ ಬಂದು ಹೊಡೆದ್ರು ಆಕ್ಸಿಡೆಂಟ್ ಆಗತ್ತೆ.
ಆವಾಗ ನಿಮಗೆ ಅದರ ವ್ಯಾಲ್ಯೂ ಗೊತ್ತಾಗತ್ತೆ. ಇನ್ಶೂರೆನ್ಸ್ ಇಲ್ಲ ಅಂದ್ರೆ ನಾಳೆ ಏನ್ ಸಮಸ್ಯೆ ಆಗತ್ತೆ, ಕ್ಲೈಮ್ಸ್ಗೆ ಏನ್ ಸಮಸ್ಯೆ ಆಗತ್ತೆ, ಡಿ ಎಲ್ ಇಲ್ಲದೆ ಇದ್ದವನು ಗಾಡಿ ಓಡಿಸಿದ್ರೆ ಆವಾಗ ಏನ್ ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ನಿಮಗೆ ಆವಾಗ ನೋವು ಗೊತ್ತಾಗತ್ತೆ. ಅಲ್ಲಿವರೆಗೆ ನಿಮ್ಗೆ ಅದರ ನೋವು ಗೊತ್ತಾಗಲ್ಲ. ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದೀವಿ. ನಮಗೇನದನ್ನ ನಿಮ್ಗೆ ಕೇಸ್ ಹಾಕಿ ನಿಮ್ಮನ್ನ ಫೈನ್ ಕಟ್ಟಿಸ್ಕೊಂಡು ನಮಗೇನು ಲಾಭ ಆಗ್ಬೇಕಾಗಿಲ್ಲ. ಬಟ್ ನಿಮಗೆ ಅದರ ಜ್ಞಾನ ಇರಬೇಕು. ನೀವು ಕೊಡಬಾರ್ದು, ಮಕ್ಕಳಿಗೆ ಲೈಸೆನ್ಸ್ ಇಲ್ಲದ ಮಕ್ಕಳಿಗೆ ಗಾಡಿ ಓಡಿಸೋಕ್ ಕೊಡಬಾರ್ದು ಅನ್ನುವಂಥದ್ದು ನಮ್ಮ ಉದ್ದೇಶ. ಅರ್ಥ ಆಯ್ತಲ್ಲ? ಲೈಸೆನ್ಸ್ ಇಲ್ಲದೆ ಇದ್ದಾಗ ಓಡಿಸ್ಬಾರ್ದು, ಯಾವುದೇ ಕಾರಣಕ್ಕೂ ಗಾಡಿಯನ್ನ ಓಡಿಸಬಾರ್ದು. ಟೂ ವೀಲರ್ ಆಗ್ಲಿ ಅಥವಾ ಫೋರ್ ವೀಲರ್ ಆಗ್ಲಿ, ಯಾವುದು ನಿಮಗೆ ಓಡ್ಸೋಕ್ ಬರ್ಬೋದು, ಬಟ್ ನೀವು ಸಾರ್ವಜನಿಕ ರಸ್ತೆಯಲ್ಲಿ ಬರುವಂಗಿಲ್ಲ. ಸಾರ್ವಜನಿಕ ರಸ್ತೆಯಲ್ಲಿ ನೀವು ಗಾಡಿ ಓಡಿಸುವಂಗಿಲ್ಲ. ನಿಮ್ಮಿಂದ ಅಚಾತುರ್ಯ ನಡೆದ್ರೂ ಸಮಸ್ಯೆ ಆಗತ್ತೆ, ನಿಮ್ಮ ಮೇಲೆ ಅಚಾತುರ್ಯ ಆದ್ರೂ ಕೂಡ ಸಮಸ್ಯೆ ಆಗತ್ತೆ. ಈಗ ಕಾನೂನು ಬಹಳ ಸ್ಟ್ರಿಕ್ಟ್ ಆಗಿದೆ, ಫೈನ್ ಸಿಕ್ಕಾಬಟ್ಟೆ ಜಾಸ್ತಿ ಮಾಡಿ ಇಟ್ಟಿದ್ದಾರೆ. ಹಾಗಾಗಿ ನಿಮಗೆ ಇದರ ಅರಿವು ಇರಬೇಕು. ಅರ್ಥ ಆಯ್ತಲ್ಲ? ನೀವು ಹೋಗಿ ಮಕ್ಕಳನ್ನ ಡ್ರಾಪ್ ಮಾಡಿ, ಇಲ್ಲ ಪಿಕಪ್ ಮಾಡಿ ಮಕ್ಕಳನ್ನ ಸ್ಕೂಲಿಂದ. ನೀವು ಅವ್ರ ಕೈಗೆ ಗಾಡಿ ಕೊಟ್ಟು ಕಳಿಸಿದ್ರೆ ತೊಂದರೆ ಆದ್ರೆ, ಈಗ ಸಾಹೇಬರು ಹೇಳಿದ್ರು ಆಲ್ರೆಡಿ, ಆ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಣ್ಣ ಹುಡುಗರು, ಹದಿನೇಳು ವರ್ಷದ ಹುಡುಗರು ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೆ ತಂದೆ ತಾಯಿಗೆ ಅದನ್ನ ನೋವನ್ನ ಬರ್ಸಕ್ಕಾಗತ್ತಾ? ಅದನ್ನ ಮಕ್ಕಳ ಜೀವನ ವಾಪಸ್ ಕೊಡಕ್ಕಾಗತ್ತಾ? ರೋಡ್ನಲ್ಲಿ ಹೋಗುವಾಗ ಏನಾಗತ್ತೆ?
Uh, Good evening, uh, everyone. Um, uh, in Chikballapura district, uh, we are uh, doing one special drive. We are organizing one special drive against underage minors who are driving vehicles. Basically, as per Motor Vehicle Act, those who are found driving uh, uh, as a minor, uh, total twenty-five thousand fine has to be imposed on them. Uh, three-year imprisonment uh, provision is also there, and uh, vehicle can be seized by the police. These all kind of provisions are there. Uh, so uh, similarly, for that uh, purpose only, today in Chintamani town of Chikballapura district, we have stopped uh, around seventy-five vehicles and seized them, and asked the students who were driving them and their parents to come to the station and uh, warned them, and also created awareness regarding the uh, provisions of the Motor Vehicle Act. And uh, we have also warned them that from now on, if they are found driving uh, without license or if they are under eighteen and found driving, then strict action will be taken against them.